ಈ ಶಾಲೆಯ ನಾನು ಇವತ್ತೊಂದು ಕೊಡ್ತಾ ಇದ್ದೀನಿ ಬಹುಶಃ ನನ್ನ ರಾಜಕೀಯ ಭವಿಷ್ಯ ಏನಾಗ್ಬೋದಂತ ಗೊತ್ತಿಲ್ಲ ಯಾಕಂತ ಯಾರ ಅಣೆ ಬರದಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ ನಾನೊಬ್ಬ ಉದ್ದಿಮೆ ನಾನೊಬ್ಬ ಉದ್ದಿಮೆ ನಾನು ಒಂದು ಏಳು ಸಾವಿರ ಎಂಟು ಸಾವಿರ ಜನ ಕೆಲ್ಸ ಕೊಟ್ಟಿದ್ದೀನಿ ಸುಮಾರು ಏಳು ಕಂಪ್ನಿ ರನ್ ಮಾಡ್ತಾ ಇದ್ದೀನಿ ಮೂರು ದಿವಸ ನನ್ನ ಕಂಪ್ನಿ ಇದೆ ಇವತ್ತು ನಾನು ಶಾರದಾ ಸ್ಕೂಲ್ ಮಾತು ಕೊಡ್ತಾ ಇದ್ದೀನಿ ರಾಜಕೀಯದಲ್ಲಿ ಇರ್ಲಿ ಇಲ್ದೇ ಇರ್ಲಿ ನನ್ನ ಶಾಸಕನಾಗ್ಲಿ ಇನ್ನೊಬ್ರು ಆಗ್ಲಿ ಮಿನಿಸ್ಟರ್ ಆಗ್ಲಿ ಆಗದೆ ಇರ್ಲಿ ನನ್ನ ವಂಡ್ ಆಫ್ ದಿ ಬ್ರೀತ್ ನನ್ನ ಕೊನೆಯ ಉಸಿರ ತನಕ ಈ ಶಾರದಾ ಸ್ಕೂಲ್ ಜೊತೆ ನಾನು ಇಲ್ತೀನಿ ಅಂತ ನಾನು ಕೊಡ್ತಾ ಇದ್ದೀನಿ ನಮಸ್ಕಾರ ಅಂತ ನಮಸ್ಕಾರ ಇದೇನ ಮಧ್ಯಾಹ್ನ ಊಟ ಮಾಡಿದಂತ ನಮಸ್ಕಾರ ಸರ್ ಹೆಂಗಿರ್ಬೇಕು ಗೊತ್ತಾ ನಮಸ್ಕಾರ ಈಗೇನಾಯಿತು ವೇದಿಕೆ ಮೇಲೆ ಹಾಸೀಲ್ರಾಗಿರ್ತಕ್ಕಂಥ ಈ ಸಂಸ್ಥೆ ಅಧ್ಯಕ್ಷರಾಗಿರ್ತಕ್ಕಂಥ ನನ್ನ ಹಿತೈಷಿಗಳು ಆಗಿರ್ತಕ್ಕಂಥ ದೇವರಾಜ್ ಸರ್ ಅವರೇ ಹಾಗೂ ಈ ಸಂಸ್ಥೆಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಟಿ ಎಸ್ ರಮೇಶ್ ಸರ್ ಅವರೇ ಹಾಗೂ ಮುಖ್ಯ ಶಿಕ್ಷಕರು ಮತ್ತು ಮುಖ್ಯಾಧ್ಯಾಯಿಗಳಾಗಿರ್ತಕ್ಕಂಥ ನನ್ನ ಆತ್ಮೀಯರು ಮತ್ತು ಸೋದರ ಮಿತ್ರರಾಗಿರ್ತಕ್ಕಂಥ ನಾನ್ಸಾಮ್ ಸರ್ ಅವರೇ ಬೇರೆ ಸ್ವಾಮಿ ಸರ್ ಅವರೇ ವೇದಿಕೆ ಮೇಲೆ ಹಸಿಲರಾಗಿರ್ತಕ್ಕಂಥ ಎಲ್ಲ ನನ್ನ ಸೋದರ ಮಿತ್ರರು ಕೌನ್ಸರ್ಸು ನಗರಸಭಾ ಸದಸ್ಯರು ಮತ್ತು ಈ ಸಂಸ್ಥೆಯ ಮತ್ತೊಬ್ಬ ನಿರ್ದೇಶಕ ಆಗಿರ್ತಕ್ಕಂಥ ನಮ್ಮ ಶಾಂತಮ್ಮ ದೇವರ ಸರ್ ಅವರೇ ವೇದಿಕೆ ಇರ್ತಕ್ಕಂಥ ಎಲ್ಲ ನನ್ನ ವಿದ್ಯಾರ್ಥಿನಿಯರೇ ಹಾಗೂ ಮಾಧ್ಯಮಿತರೇ ಇವತ್ತಿನ ದಿವಸ ನನ್ನ ಸೌಭಾಗ್ಯ ಅಂತ ಹೇಳ್ಬೋದು ಏನೋ ಈ ಶಾರದಾ ಸ್ಕೂಲ್ಗೂ ನನಗೆ ಒಂದು ಅಭಿನವ ಸಂಬಂಧ ಇದೆ ಈ ಸ್ಕೂಲಲ್ಲಿ ಫಂಕ್ಷನ್ ಕರೆದಾಗೆಲ್ಲ ಇಲ್ಲ ಅಂತ ಹೇಳಕ್ ಆಗ್ತಾ ಇಲ್ಲ ಸೊ ಅದರಿಂದ ಈ ಶಾಲೆಗೆ ನನಗೆ ಸಂಬಂಧ ಇದೆ ನನ್ನ ಫಸ್ಟ್ ಮೊದಲು ಮುಳುಭಾಗಲ್ಲಿ ಭೇಟಿ ಕೊಟ್ಟಾಗ ಇವತ್ತು ನನ್ನ ನಾಪಕ ಇದೆ ನೈಟ್ ಒಂಬತ್ತುವರೆಗೆ ನನ್ನ ಕರೆದು ಸನ್ಮಾನ ಮಾಡಿ ನೀವು ಚಿಕ್ಕ ವಯಸ್ಸಲ್ಲಿ ಬಂದಿದ್ದೀರಿ ನೀವು ಗೆದ್ದೆ ಗೆಲ್ತೀರಿ ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡ್ತಕ್ಕಂಥ ನನ್ನ ಮೂಲ ಸ್ಥಾನ ಅಂತ ಹೇಳ್ಬೋದು ನನ್ನ ಶಾರದಾ ಪಿಡ್ಸ್ಕೊಳ್ಳೋ ಅದಕ್ಕೆ ನಾನು ಅಪಾರಿಯಾಗಿರ್ತೀನಿ ಲಾಸ್ಟ್ ವರ್ಷ ನಾನು ಬಂದಾಗ ನಾನು ಅದು ಇರಲಿಲ್ಲ ಎಲ್ಲರ ಹೆಸರು ಹೇಳ್ತಾ ಇದ್ರು ಎಲ್ಲರೂ ಕೊಠಡಿ ಕೊಟ್ಟಿದ್ರೆ ಕೊಠಡಿ ಕೊಟ್ಟಿದಂತ ನನ್ನ ಹೆಸರು ಬರ್ತಾ ಇರಬಲ್ಲ ಅಂತ ನೋವಾಗ್ತಾ ಇತ್ತು ನಾನು ಅವಾಗಲೂ ಕೂತ್ಕೊಂಡು ಹೇಳ್ತಾ ನೋಡ್ತಾ ಇದ್ದೆ ನೆನಸು ಬರುತ್ತೋ ಇಲ್ಲ ಬರುತ್ತೋ ಇಲ್ಲ ಅಂತ ಅಂತೂ ಇದು ನೆನ್ಸು ಬಂದ್ಬಿಡ್ತು ಅಂದ್ರೆ ಈ ಶಾಲೆಗೆ ನಂದು ಒಂದು ಹಳ್ಳಿ ಸೇವೆ ಇದೆ ಅನ್ನೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ ಅದಕ್ಕಿಂತ ಮುಂಚೆ ಒಬ್ಬ ಶಾಸಕನಕ್ಕಿಂತ ಮುಂಚೆ ನಾನು ಕೂಡ ಒಬ್ಬ ಬಡ ವಿದ್ಯಾರ್ಥಿಯಾಗಿ ನಾನು ಸಾಕಷ್ಟು ಕೆಲಸ ಕಟ್ಕೊಂಡು ಶಾಸಕನಾಗಿದ್ದೀನಿ ಜೀವನದಲ್ಲಿ ಏನೇ ಕೆಲಸ ಮಾಡ್ಬೇಕಾದ್ರೂ ಕೂಡ ಶ್ರಮ ಮತ್ತು ತಾಳ್ಮೆ ಹಾಗೂ ನಮ್ಮ ದೂರದ ವಿಜನ್ ತುಂಬಾ ಇಂಪಾರ್ಟೆಂಟ್ ನಮ್ಮ ತಾಳ್ಮೆ ಎಷ್ಟು ನಾವು ಪರೀಕ್ಷೆ ಮಾಡ್ತೀವಿ ಅಷ್ಟು ನಮಗೆ ಯಶಸ್ಸು ನಮ್ಗೆ ಸಿಗುತ್ತೆ ಇವತ್ತು ಸಾಕಷ್ಟು ವಿದ್ಯಾರ್ಥಿನಿ ಇಲ್ಲಿ ಕೂತಿದಿರಿ ಸಾಕಷ್ಟು ಜನ ಇವತ್ತು ಜರ್ನಿ ಮಾಡ್ತಾ ಇದ್ರಿ ಇಲ್ಲಿ ಕೂತಿರ್ತಕ್ಕಂಥ ವಿದ್ಯಾರ್ಥಿನಿಯರು ಯಾರು ತಹಸೀಲ್ದಾರ್ ಆಗ್ತಿರೋ ಯಾರು ಡಿ ಸಿ ಆಗ್ತಿರೋ ಯಾರು ನಾಯಕತ್ವ ಬೆಳೆಸ್ಕೊಂತೀರೋ ಗೊತ್ತಿಲ್ಲ ಬಟ್ ಅವರವರ ಎಬಿಲಿಟಿ ತಕ್ಕಂಗೆ ಅವರವರ ವ್ಯಕ್ತಿತ್ವ ತಕ್ಕಂಗೆ ನೀವು ಹೇಗೆ ಎಪೋರ್ಟ್ ಆಗ್ತೀರ ತಕ್ಕಂಗೆ ತಾವು ತಮ್ಮ ಜೀವನವನ್ನು ರೂಪಿಸ್ಕೊಂತೀರಿ ಸಾಕಷ್ಟು ವಿಚಾರಗಳಲ್ಲಿ ತುಂಬಾ ಹೆಣ್ಮಕ್ಳು ಹಿಡುತ್ತಾರೆ ಆತರ ಪಡ್ತಾರೆ ಇವತ್ತು ಆತರ ಬಿದ್ದಿರ್ತಕ್ಕಂಥ ವ್ಯಕ್ತಿಗಳು ಯಾರೇ ಆಗಿರ ಕೂಡ ಅವರ ಕೊನೆ ಮುಟ್ಟಿಲ್ಲ ಅಂದ್ರೆ ಅವರು ಅವರ ಅವರ ಗುರಿ ಮುಟ್ಟಿಲ್ಲ ಯಾವುದೇ ಕಾರಣಕ್ಕೂ ನಮ್ಮ ಜೂಮ್ನಲ್ಲ ಹತ್ರ ಪಡಕ್ ಹೋಗ್ಬಾರ್ದು ತಾಳ್ಮೆಯಿಂದ ನಾವು ತಗೊಂಡು ಹೋಗ್ಬೇಕು ಅಂತ ಹೇಳ್ತಾ ಇವತ್ತು ಶಾರದಾ ಸ್ಕೂಲ್ ಅಲ್ಲಿ ನಾನು ಬರ್ಬೇಕಾದ್ರೆ ನಾನು ನೋಡಿದೆ ಯಾಕಂದ್ರೆ ತುಂಬಾ ರೋಡ್ ಅಧ್ವಾನ ಆಗಿದೆ ತುಂಬಾ ಅಧ್ವಾನ ಆಗಿದೆ ನಾನು ಕೂಡ ಮೂರು ಸರಿ ಶಾಲೆಗೆ ಬಂದಾಗ ಕೂಡ ನೋಡಿದೆ ಫೆಬ್ರವರಿ ತಿಂಗಳು ನಾನು ಪೂಜೆ ಮಾಡ್ಕೊಡ್ತೀನಿ ರೋಡ್ಗೆ ಫೆಬ್ರವರಿ ತಿಂಗಳಲ್ಲಿ ರೋಡ್ಗೆ ಪೂಜೆ ಮಾಡಿಕೊಡ್ತೀನಿ ಖಂಡಿತವಾಗ್ಲು ನಾನು ಹೇಳಿದ್ರೆ ಮಾತ್ರ ಯಾವತ್ತು ತಪ್ಪಿಲ್ಲ ತಪ್ಪುದು ಇಲ್ಲ ಫೆಬ್ರವರಿಗೆ ಬೈ ಚಾನ್ಸ್ ಅನುದಾನ ಬಂದಿಲ್ಲ ಅಂದ್ರೂ ನನ್ನ ಸ್ವಂತ ದುಡ್ಡಿಂದ ಬೇಕಾದ್ರೆ ರೋಡ್ ನಾನು ಮಾಡ್ಕೊಳ್ತೀನಿ ನನ್ನ ಇಷ್ಟ ನನಗೆ ಕೊರೋದು ಒಟ್ಟು ತಾಯಿನ ಒಟ್ಟು ಒಟ್ಟು ಶಾಲೆನ ಯಾವತ್ತು ಯಾರು ಮರೆಯಕ್ಕೆ ಹೋಗ್ಬೇಡಿ ಕೊನೆಗಾಲದಲ್ಲಿ ಬಂದರೂ ಕೂಡ ಯಾವುದೇ ಕ್ಷಣ ಬಂದರೂ ಕೂಡ ನಮ್ಮ ಸಂತೋಷವನ್ನ ವ್ಯಕ್ತಪಡಿಸೋದು ನಮ್ಮ ಸಂತೋಷವನ್ನ ಖುಷಿ ಪಡೋದು ನಮ್ಮ ಟೀಚರ್ಸ್ ಬಿಟ್ರೆ ಮತ್ತೊಂದು ಯಾರೂ ಇಲ್ಲ ಯಾಕಂದ್ರೆ ಇವತ್ತು ನಾವು ಅಮೆರಿಕಾದಲ್ಲಿ ಬದುಕ್ಲಿ ನಾನ್ ಲಂಡನ್ ಬದುಕ್ಲಿ ಇವತ್ತು ನಾವು ಬೆಳೆಸಿರ್ತಕ್ಕಂಥ ಶಾಲೆಯನ್ನ ನನ್ನ ಮುಖ್ಯೋಪಾಧ್ಯಾಯ್ ಇವತ್ತು ನಮ್ಮ ಶಾಲಾ ಶಿಕ್ಷಕರನ್ನ ನಾವು ಮರಿಬಾರದು ನನ್ನೆಲ್ಲಾ ವಿದ್ಯಾರ್ಥಿನಿ ಕೇಳೋದಂದ್ರೆ ಇವತ್ತು ದೊಡ್ಡ ದೊಡ್ಡ ಶಾಲೆಗಳಲ್ಲಿ ದೊಡ್ಡ ದೊಡ್ಡ ಮಕ್ಕಳು ಓದ್ತಾರೆ ಇವತ್ತು ಇದೇ ಮುಳುಬಾಗಲ್ ತಾಲೂಕಲ್ಲಿ ನಾನು ದೊಡ್ಡ ದೊಡ್ಡ ಶಾಲೆಗೆ ಗೆಸ್ಟ್ ಆಗಿ ಹೋಗ್ತೀನಿ ಯಾಕಂದ್ರೆ ಅವ್ರು ಗೆಸ್ಟ್ ಆಗಿರ್ತಾರೆ ಹೋಗ್ತಿರೋ ಶಾಸ್ತ್ರ ನನ್ನ ಕರ್ತವ್ಯ ಆದ್ರೆ ಇವತ್ತು ವಿತೌಟ್ ಫೀಸ್ ಇಲ್ದೆ ಇವತ್ತು ಲೋ ಬಜೆಟ್ ಅಲ್ಲಿ ನಮ್ಮ ಹೆಣ್ಮಕ್ಳಿಗೆ ಸಿಗ್ಬೇಕು ನಮ್ಮ ಎಲ್ಲ ಒಂದು ಬಡವರ್ದವ್ರಿಗೆ ಮಿಡ್ಲ ಮಾಧ್ಯಮ ವರ್ದವ್ರಿಗೆ ಒಂದು ಒಳ್ಳೆ ಎಜುಕೇಶನ್ ಕೊಡ್ಬೇಕಂತ ಈ ಶಾಲೆ ಈ ಇನ್ಸ್ಟಿಟ್ಯೂಟ್ ಏನು ಮುಂದೋಗಿದೆ ಖಂಡಿತ ಆ ಒಂದು ಮುಂಗಾಣತ್ವಕ್ಕೆ ನಾನು ತಲೆಬಾಗಿದ್ದೀನಿ ಹೊರತು ಬೇರೆ ಯಾವುದಕ್ಕೂ ನಾನು ತಲೆಬಾಗಿಲ್ಲ ಈ ಶಾಲೆ ನಾನು ಇವತ್ತು ಒಂದು ಮಾತನಾಡ್ತಾ ಇದ್ದೀನಿ ಬಹುಶಃ ನನ್ನ ರಾಜಕೀಯ ಭವಿಷ್ಯ ಅಂತ ಗೊತ್ತಿಲ್ಲ ಯಾಕೊತ್ತ ಯಾರ ಹಣೆ ಬರದಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ ನಾನೊಬ್ಬ ಉದ್ದಿಮೆ ನಾನೊಬ್ಬ ಉದ್ದಿಮೆ ನಾನು ಒಂದು ಏಳು ಸಾವಿರ ಎಂಟು ಸಾವಿರ ಜನ ಕೆಲಸ ಕೊಟ್ಟಿದ್ದೀನಿ ಸುಮಾರು ಏಳು ಕಂಪ್ನಿ ರನ್ ಮಾಡ್ತಾ ಇದ್ದೀನಿ ಮೂರು ದೇಶದ ನನ್ನ ಕಂಪ್ನಿ ಇದೆ ಇವತ್ತು ನಾನು ಶಾರದಾ ಸ್ಕೂಲ್ ಮಾತೊಡ್ತಾ ಇದ್ದೀನಿ ರಾಜಕೀಯದಲ್ಲಿ ಇರ್ಲಿ ಇಲ್ಲದೆ ಇರಲಿ ನನ್ನ ಶಾಸಕನಾಗ್ಲಿ ಇನ್ನೊಬ್ರು ಆಗ್ಲಿ ಮಿನಿಸ್ಟರ್ ಆಗಲಿ ಆಗದೇ ಇರಲಿ ನನ್ನ ವೆಂಡ್ ಆಫ್ ದಿ ಬ್ರೀತ್ ನನ್ನ ಕೊನೆಯ ಉಸಿರ ತನಕ ಈ ಶಾರದಾ ಸ್ಕೂಲ್ ಜೊತೆ ನಾನು ಇರ್ತೀನಿ ಅಂತ ನಾನು ಮಾತೊಡ್ತಾ ಇದ್ದೀನಿ ಯಾಕೆಂತಂದ್ರೆ ನನ್ನ ನನ್ನ ಪತ್ನಿಗೆ ಒಂದು ಆಸೆ ಇದೆ ಏನಂತಂದ್ರೆ ನಾವು ದೊಡ್ಡ ಒಂದು ಸ್ಕೂಲ್ ಮಾಡ್ಬೇಕು ಒಂದು ಮಕ್ಕಳಿಗೆ ಎಜುಕೇಶನ್ ಅಂತ ದೊಡ್ಡ ಆಸೆ ಇದು ಕಾಂಪಿಟೇಷನ್ ಈಗ ಇವತ್ತು ಸಾಕಷ್ಟು ಕಾಂಪಿಟೇಷನ್ ಇದೆ ಸೊ ಅದರಿಂದ ದೊಡ್ಡ ಇನ್ನೂ ಮುಂದಿನ ವಿಚಾರದಲ್ಲಿ ದೊಡ್ಡ ಶಾಲೆ ಮಾಡ್ಬೇಕಂತ ನಾನು ಇಷ್ಟಪಟ್ಟಿದ್ದೀನಿ ಬಟ್ ಎಲ್ಲಿ ಅಂತ ಇನ್ನು ಡಿಸೈಡ್ ಆಗಿಲ್ಲ ಮುಂದಿನ ದಿವಸ ಕೂಡ ಎಜುಕೇಶನ್ ಫೀಲ್ಡಿಗೆ ಬಂದು ಒಳ್ಳೆ ಒಂದು ಶಾಲೆ ನಾವು ನಿರ್ಮಾಣಬೇಕು ಒಳ್ಳೆ ಬಡ ಮಕ್ಕಳಿಗೆ ಒಳ್ಳೆ ಮಾಧ್ಯಮದವರಿಗೆ ಒಳ್ಳೆ ಅನುಕೂಲ ಆಗ್ಬೇಕಂತ ದೃಷ್ಟಿಯಿಂದ ನಾವು ಬರ್ತಾ ಇದೀವಿ ಅಂತ ಹೇಳ್ತಾ ಈ ಶಾಲೆಯನ್ನು ನಾನು ಕರೆದು ಸನ್ಮಾನ ಮಾಡಿ ಇನ್ನೂ ಮಾಡಿಲ್ಲ ಮಾಡ್ತಾರಲ್ಲ ಹೌದೇ ಅಲ್ಲಿ ಬೈತೆ ಬೇಡ್ಬೇಡ ಅದಕ್ಕೋಸ್ಕರ ಸೊ ಅದರಿಂದ ನನಗೆ ಸನ್ಮಾನಿಸಿ ಇಷ್ಟು ಗೌರವದಿಂದ ನಾನು ಬರಮಾಡಿಕೊಂಡು ಅವಕಾಶ ಕೊಟ್ಟಿದ್ದಕ್ಕೆ ಇಲ್ಲಿ ಕೂತಿರ್ತಕ್ಕಂಥ ಸ್ವಲ್ಪ ಅರ್ಧ ಗಂಟೆ ಲೇಟ್ ಆಯ್ತು ಸೊ ಇದಕ್ಕೆ ನಾನು ಸಾರಿ ಕೇಳ್ತಾ ಈ ಶಾಲೆಗೆ ನನ್ನ ಆಹ್ವಾನ ಕೊಟ್ಟಿರ್ತಕ್ಕಂಥ ಮ್ಯಾನೇಜ್ಮೆಂಟ್ ಗೆ ನನ್ನ ಜೊತೆ ಬಂದಿರತಕ್ಕಂಥ ಎಲ್ಲ ನನ್ನ ಜಗದೀಶ್ ಮತ್ತು ನನ್ನ ಹೀರೋ ನನ್ನ ನಗರಸಭಾ ಸದಸ್ಯರು ಕೂಡ ಎಲ್ಲ ನನ್ನ ಜೊತೆ ಬಂದಿದ್ದಾರೆ ಇವ್ರಿಗೂ ಥ್ಯಾಂಕ್ಸ್ ಹೇಳ್ತಾ ಎಲ್ಲ ವಿದ್ಯಾರ್ಥಿನಿಯರಿಗೆ ಥ್ಯಾಂಕ್ಸ್ ಹೇಳ್ತಾ ನನ್ನ ಮಾತನ್ನು ಮುಗಿಸಿ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕು ಆಫೀಸರ್ ವೇಟ್ ಮಾಡ್ತಿದ್ದಾರೆ ಆ ಶಾಲೆ ನಾನು ಹೋಗ್ಬೇಕಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮ ಎಲ್ಲ ಒಂದು ಸಹ ನನ್ ಮಾತು ಮುಗಿಸ್ತಾ ಇದ್ವಿ ಜಯ ಕರ್ನಾಟಕ ಮಾತಾಡ್ತೀವಿ